ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಎಲ್ಲ ನೋಡುಗ ಸದ್ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು, ಶರಣು ಶರಣಾರ್ಥಿ. ಹಾಗೆಯೇ ವೇದಿಕೆಯ ಮೇಲಿರುವ ಎಲ್ಲ ಪೂಜ್ಯರಿಗೆ, ಅತಿಥಿ ಗಣ್ಯರಿಗೆ ನನ್ನ ಅನಂತ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಬಂಧುಗಳೇ, ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಐತೆ. ಏನೋ ಒಂದು ಮಹತ್ತರವಾದಂತಹ ಸಾಧನೆಯನ್ನು ಮಾಡಿದಂತಹ ಖುಷಿ ನಮ್ಮಲ್ಲಿದೆ. ನಾವು ಯಾವುದೋ ಒಂದು ಗುರಿಯನ್ನು ತಲುಪಬೇಕು ಅಂತ ಹೇಳಿ ಹೊರಟು ಎಲ್ಲೂ ಕೂಡ ಹಿಂದಿರುಗಿ ನೋಡದೆ ಮುನ್ನಡೆದು ಈ ಬಸವ ಟಿವಿಯನ್ನು ನಾವು ನಡೆಸಿ ಏಳು ವರ್ಷಗಳ ಒಂದು ವಾರ್ಷಿಕೋತ್ಸವವನ್ನು ನಾವಿವತ್ತು ನಾವು ಮಾಡ್ತಾಯಿದ್ದೀವಿ. ಜನವರಿ ಈ ಇಪ್ಪತ್ತ ಆರನೇ ತಾರೀಕು ಆರು ವರ್ಷಗಳು ಸಂಪೂರ್ಣವಾಗಿ ನಾವು ಮುಗಿಸಿ ಏಳನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇರ್ತಕ್ಕಂಥ ಒಂದು ಸುದಿನ. ಈ ಬಸವ ವಾಹಿನಿ ಎರಡು ಸಾವಿರದ ಹದಿನೆಂಟು ಜನವರಿ ಇಪ್ಪತ್ತಾರರಂದು ನಮ್ಮ ಬೆಂಗಳೂರು ಸದಾಶಿವನಗರದಲ್ಲಿ ಪ್ರಾರಂಭ ಆಯಿತು. ಅಲ್ಲಿ ಒಂದು ಬಾಡಿಗೆ ಕಟ್ಟಡದಲ್ಲಿ ನಾವು ಬಸವ ವಾಹಿನಿಯನ್ನು ಪ್ರಾರಂಭ ಮಾಡಿದ್ವಿ. ಬಸವ ವಾಹಿನಿಯನ್ನು ಪ್ರಾರಂಭ ಮಾಡಲಿಕ್ಕೆ ಅದರ ಎರಡು ಸಾವಿರದ ಹದಿನೆಂಟು ಇಸುವಿಯ ಹಿಂದೆ ಎರಡು ವರ್ಷಗಳು ಸತತವಾಗಿ ಸುಮಾರು ಜನ ನಾವು ಕೆಲಸ ಮಾಡಿದ್ವಿ. ನಮ್ಮ ಜೊತೆಯಲ್ಲಿ ತಾಂತ್ರಿಕ ವರ್ಗದವರು, ಎಡಿಟರ್ಸು, ಪ್ರೋಗ್ರಾಮರ್ಸು, ಕ್ಯಾಮ್ರಾಮೆನ್ಗಳು, ಹೀಗೆ ತುಂಬ ಜನ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿ ಅದರ ಫಲವಾಗಿ ನಾವು ಇಡೀ ರಾಜ್ಯದಲ್ಲಿ ಸುಮಾರು ಜಿಲ್ಲೆಗಳಿಗೆ ಸಂಚಾರ ಹೋಗಿ ಅಲ್ಲಿ ಶೂಟಿಂಗ್ಗಳು ಮಾಡಿ ಅಲ್ಲಿ ಸ್ಥಳೀಯ ನಮ್ಮ ವಚನ ಗಾಯನ, ವಚನ ತತ್ವವನ್ನು ಅರಿತಿರ್ತಕ್ಕಂಥ, ವಚನ ಸಿದ್ಧಾಂತಗಳನ್ನು, ವಚನ ಸಾಹಿತ್ಯವನ್ನು ಅರಿತಿರ್ತಕ್ಕಂಥ ಕಲಾವಿದರ ಹತ್ರ ಹೋಗಿ ಗಾಯನ, ನೃತ್ಯ, ನಾಟಕಗಳು, ರೂಪಕಗಳು, ಸೀರಿಯಲ್ಗಳು, ಹೀಗೆ ಭಜನೆಗಳು, ಅನೇಕ ಕಾರ್ಯಕ್ರಮಗಳನ್ನು ರಾಜ್ಯದಾದ್ಯಂತ ಸಂಚಾರ ಮಾಡಿ ರೆಕಾರ್ಡಿಂಗ್ ಮಾಡಿದ್ವಿ. ನಂತರ ಆ ರೆಕಾರ್ಡಿಂಗೆಲ್ಲ ಬೆಂಗಳೂರಿಗೆ ತಂದು ಅವನ್ನೆಲ್ಲ ಎಡಿಟ್ ಮಾಡಿಕೊಂಡು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಎರಡು ಸಾವಿರದ ಹದಿನೆಂಟು ಜನವರಿ ಇಪ್ಪತ್ತ ಆರನೇ ತಾರೀಕು ಬಸವ ಟಿ ವಿಯನ್ನು ಪ್ರಾರಂಭ ಮಾಡಿದ್ವಿ. ಇವತ್ತು ಆರು ವಸಂತಗಳನ್ನು ಮುಗಿಸಿ ಬಸವವಾಹಿನಿ ಏಳನೇ ವಸಂತಕ್ಕೆ ಕಾಲಿಡ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ ಬಂಧುಗಳೇ.
ಎಷ್ಟೋ ಜನ ಬಸವ ಟಿವಿಯನ್ನು ಪ್ರಾರಂಭ ಮಾಡಬೇಕು ಅಂತ ಹೊರಟಾಗ ನಮಗೆ ಸುಮಾರು ಜನ ಹೇಳಿದ್ದು ಅದೊಂದು ಬಹಳ ಕಷ್ಟದ ದಾರಿ, ಅಷ್ಟು ನೀವು ತಿಳ್ಕೊಂಡಷ್ಟು ಸುಲಭದ ದಾರಿಯಲ್ಲ. ಎಷ್ಟೋ ಜನ ಹಣವಂತರು, ರಾಜಕಾರಣಿಗಳು ಅವ್ರ ಕೈನಲ್ಲೂ ಸಹ ಟಿ ವಿಯನ್ನು ನಡೆಸಲಿಕ್ಕೆ ಆಗಿಲ್ಲ. ಅಂತಹ ಒಂದು ದೊಡ್ಡ ಜವಾಬ್ದಾರಿ ಅದು. ಅದಕ್ಕೆ ಆರ್ಥಿಕ ಮುಗ್ಗಟ್ಟು ಬಹಳ ಬೇಕು. ಅದರಿಂದ ಇದು ತುಂಬ ಕಷ್ಟ ಆಗುತ್ತೆ, ನೋಡ್ಕೊಂಡು ಮಾಡ್ರಿ ನೋಡ್ಕೊಂಡು ಮಾಡ್ರಿ ಅಂತ ಹೇಳಿ ನಮಗೆ ಸಾಕಷ್ಟು ಜನ ನಮಗೆ ಎಚ್ಚರಿಕೆ ಮಾತುಗಳನ್ನು ಹೇಳಿದರು. ಮಠಾಧಿಪತಿಗಳು, ರಾಜಕಾರಣಿಗಳು, ನುರಿತ ಅನುಭವಿಗಳು ಎಲ್ಲರೂ ಸಹ ನಮಗೆ ಎಚ್ಚರಿಕೆಯನ್ನು ಕೊಟ್ಟರು. ಅವರ ಎಲ್ಲ ಸಲಹೆಗಳನ್ನು ಸ್ವೀಕಾರ ಮಾಡಿ ಕೆಚ್ಚೆದೆಯಿಂದ ನಾವು ಅತಿದೊಡ್ಡ ಮನಸ್ಸನ್ನು ಮಾಡಿ ಎಲ್ಲೂ ಅಂಜದೆ ಅಳುಕದೆ ಮುಂದೆ ಹೋದ್ವಿ. ನಮಗೆ ಗೊತ್ತಿತ್ತು ಅನೇಕ ಕಷ್ಟಗಳನ್ನು ಅನುಭವಿಸ್ಬೇಕಾಗಿ ಬರುತ್ತೆ, ಆರ್ಥಿಕ ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ, ನಂತರ ಅನೇಕ ತಾಂತ್ರಿಕ ವರ್ಗದ ಕಷ್ಟಗಳನ್ನು ಅನುಭವಿಸ್ಬೇಕಾಗಿ ಬರುತ್ತದೆ, ಅನೇಕ ನಿಂದನೆಗಳು ಸಹ ಬರ್ತವೆ ಅನ್ನುವಂಥದ್ದು ನಮಗೆ ಗೊತ್ತಿತ್ತು. ಸಾಮಾನ್ಯವಾಗಿ ಯಾರೇ ಒಬ್ಬರು ಸಾಧಕರು ಏನಾದರೂ ಒಂದು ಸಾಧನೆ ಮಾಡ್ತೀನಿ ಅಂತ ಹೋದಾಗ ಅವರನ್ನು ಮೊದಲು ಎಲ್ಲರೂ ಅನುಮಾನದಿಂದ ನೋಡ್ತಾರೆ. ಅನುಮಾನದಿಂದ ನೋಡಿದ ನಂತರ ಅವರನ್ನು ಮತ್ತಷ್ಟು ಅಪಮಾನದಿಂದ ನೋಡ್ತಾರೆ. ಅಪಮಾನದಿಂದ ನೋಡಿದ ನಂತರ ನಂತರ ಯಾವತ್ತೂ ಅವರಿಗೆ ಗೊತ್ತಾಗುತ್ತೆ, ಓ ಇವರು ಬಿಡೋದಿಲ್ಲ, ಇವರು ಹಿಡಿದ ಕೆಲಸವನ್ನು ಇವರು ಖಂಡಿತ ಸಾಧನೆ ಮಾಡಿ ತೋರಿಸ್ತಾರೆ ಅನ್ನುವಂಥದ್ದು ಅವರಿಗೆ ಮನವರಿಕೆ ಆದಾಗ ಆಗ ಅವರ ಹೃದಯಾಂತರಾಳದಿಂದ ನಮ್ಮ ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳೋದಕ್ಕೆ ಶುರು ಮಾಡ್ತಾರೆ. ಈ ದಾರಿಯಲ್ಲಿ ಅನೇಕ ಅನುಭವಗಳನ್ನು ನಾವು ನೋಡಿದ್ವಿ. ಪ್ರಾರಂಭದ ದಿನಗಳಲ್ಲಿ ನಮಗೆ ಎಲ್ಲರೂ ಒಂದು ರೀತಿ ಅನುಮಾನಾಸ್ಪದವಾಗಿ ನೋಡಿದ್ರು. ನಂತರ ಈಗ ಸ್ವಲ್ಪ ಈ ಆರನೇ ವರ್ಷವನ್ನು ಮುಗಿಸುವಂತಹ ಸಂದರ್ಭದಲ್ಲಿ ಅನೇಕರಿಗೆ ನಮ್ಮ ಮೇಲೆ ವಿಶ್ವಾಸ ಬಂದಿದೆ. ಇಲ್ಲ, ಇಷ್ಟು ವರ್ಷ ಇದು BASAVA TV ನಡೀತದೆ ಅಂತ ನಮಗೆ ನಂಬಿಕೆ ಇರಲಿಲ್ಲ, ಆದರೂ ಸಹ ಇದು ಯಶಸ್ವಿಯಾಗಿ ಆರು ವರ್ಷಗಳನ್ನು ತುಂಬಿಸಿದೆ. ಅನೇಕ ಬಸವ ಭಕ್ತರ, ತತ್ವಜ್ಞಾನಿಗಳ, ತತ್ವನಿಷ್ಠರ ಮನಸ್ಸನ್ನು ಗೆದ್ದಿದೆ. ಇಡೀ ರಾಜ್ಯ, ರಾಷ್ಟ್ರ ಎಲ್ಲ ಕಡೆ ಬಸವವಾಹಿನಿ ತುಂಬ ಚೆನ್ನಾಗಿ ಪ್ರಸಾರ ಆಗ್ತಾೈತೆ. ಬಸವ ಟಿ ವಿಯನ್ನು ನೋಡುವಂತಹ ಎಲ್ಲ ನೋಡುಗರಲ್ಲಿ ಬದಲಾವಣೆ ಕಾಣ್ತಾ ಇದೆ ಅನ್ನುವಂತಹ ಮೆಚ್ಚುಗೆಯ ಮಾತುಗಳನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಬಸವವಾಹಿನಿ ಇದು ನಮ್ಮ ಇಡೀ ರಾಜ್ಯದಲ್ಲಿ ಟಿ ವಿ ಮುಖಾಂತರ ತಲುಪ್ತಾ ಇದೆ. ಸುಮಾರು ಒಂದೂವರೆ ಕೋಟಿ ಜನರು ಬಸವವಾಹಿನಿಯನ್ನು ಟಿ ವಿ ಮುಖಾಂತರ ನೋಡ್ತಾ ಇದ್ದಾರೆ. ಇನ್ನು ಯೂಟ್ಯೂಬ್ ಮುಖಾಂತರ ಸುಮಾರು ಎರಡು ಲಕ್ಷಕ್ಕೂ ಅಂತ ಹೆಚ್ಚು ಜನರು ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದಾರೆ. ಮತ್ತು ಮೊಬೈಲ್ ಆ್ಯಪ್, ಬಸವ ಟಿ ವಿಯ ಮೊಬೈಲ್ ಆ್ಯಪ್ ಮುಖಾಂತರ ಅದರಲ್ಲೂ ಸಹ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ. ವೆಬ್ಸೈಟಲ್ಲಿ ನೋಡ್ತಾ ಇದ್ದಾರೆ, ಯೂಟ್ಯೂಬಲ್ಲಿ ಜೊತೆಗೆ ನಮ್ಮ ಫೇಸ್ಬುಕ್ಕಲ್ಲೂ ಕೂಡ ನೋಡ್ತಾ ಇದ್ದಾರೆ, ಟ್ವಿಟ್ಟರಲ್ಲೂ ನೋಡ್ತಾ ಇದ್ದಾರೆ. ಹೀಗೆ ಅನೇಕ ಸಾಮಾಜಿಕ ಜಾಲಗಳಿಂದಲೂ ಸಹ ಬಸವ ಟಿ ವಿಯನ್ನು ನೋಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಎಪ್ಪತ್ತು ಕೇಬಲ್ ಆಪರೇಟರ್ ಸಂಸ್ಥೆಗಳು ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. BASAVA TV ಪರವಾಗಿ ಇಡೀ ರಾಜ್ಯದಲ್ಲಿ ಎಪ್ಪತ್ತು ನಾಲ್ಕು ಸಂಸ್ಥೆಗಳು, ಕೇಬಲ್ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ ನಮ್ಮ BASAVA TV ಪರವಾಗಿ. ಈ ಒಂದು ಯಶಸ್ಸು ಬಸವ ಟಿ ವಿಗೆ ಅಷ್ಟೇ ಅಲ್ಲ, ಬಸವ ಟಿ ವಿಯ ಹಿಂದೆ ಇದ್ದುಕೊಂಡು ಬಸವ ಟಿ ವಿಯನ್ನು ಕಟ್ಟಿ ಬೆಳೆಸ್ತಾ ಇರ್ತಕ್ಕಂಥ ನಮ್ಮ ಸಿಬ್ಬಂದಿ ವರ್ಗ ಅವರೆಲ್ಲರಿಗೂ ಸಹ ಈ ಯಶಸ್ಸು ತಲುಪಬೇಕಾಗಿದೆ. ಹಗಲಿರುಳು ನಮ್ಮ ಜೊತೆ ಇದ್ದುಕೊಂಡು ನಮ್ಮ ಫೀಲ್ಡ್ ವರ್ಕ್ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೇಬಲ್ ಆಪ್ರೇಟರ್ಗಳಿಗೂ ಕೂಡ ಈ ಯಶಸ್ಸು ತಲುಪಬೇಕಾಗಿದೆ. ಜೊತೆಗೆ ಜೊತೆಯಲ್ಲಿ ಅನೇಕ ದಾಸೋಹಿಗಳು ಬಸವ ಟಿ ವಿಯ ಕೈಯನ್ನು ಹಿಡಿದು ನಡೆಸ್ತಾ ಇರ್ತಕ್ಕಂಥ ದಾಸೋಹಿಗಳು, ಸಹೃದಯ ದಾಸೋಹಿಗಳು ಕೂಡ ನಮ್ಮೊಂದಿಗಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಯಶಸ್ಸು ಏನು BASAVA TV ಆರು ವರ್ಷಗಳನ್ನು ತುಂಬಿಸಿ ಏಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ, ಈ ಯಶಸ್ಸು ದಾಸೋಹಿಗಳಿಗೂ ಕೂಡ ನಾವು ಸಲ್ಲಿಸಬೇಕಾಗುತ್ತೆ. ಬಂಧುಗಳೇ, ಎಲ್ಲೂ ಕೂಡ ಬಸವ ಟಿ ವಿಯ ತತ್ವ ಸಿದ್ಧಾಂತಗಳಿಗೆ ಎಲ್ಲೂ ಅಪಚಾರ ಮಾಡದಂತೆ ನಾವು ಇದನ್ನು ತಗೊಂಡೋಗ್ತಾ ಇದ್ದೀವಿ. ಎಲ್ಲೂ ಕೂಡ ಅಶ್ಲೀಲ ಜಾಹೀರಾತುಗಳನ್ನಾಗಲಿ ಅಥವಾ ನಮ್ಮ ತತ್ವಕ್ಕೆ ವಿರೋಧವಾಗಿರ್ತಕ್ಕಂಥ ಚಟುವಟಿಕೆಗಳನ್ನಾಗಲಿ ಅಥವಾ ಕಾರ್ಯಕ್ರಮಗಳನ್ನಾಗಲಿ ನಾವು ಎಲ್ಲೂ ಕೂಡ ತೋರಿಸಿಲ್ಲ. ಎಲ್ಲೂ ಕೂಡ ಬಸವತತ್ವ ಸಿದ್ಧಾಂತಕ್ಕೆ ಅಪಚಾರವಾಗುವಂತಹ ಯಾವುದೇ ಜಾಹೀರಾತುಗಳನ್ನು ಸಹ ನಾವು ಇದುವರೆಗೆ ನಾವು ತೋರಿಸಿಲ್ಲ. ನಮಗೆ ಬಂದಂತಹ ಜಾಹೀರಾತುಗಳನ್ನೆಲ್ಲವನ್ನು ನಾವು ತೋರಿಸಿದ್ದಿದ್ರೆ ನಮಗೆ ಒಂದಷ್ಟು ಅಲ್ಪ ಸ್ವಲ್ಪ ಆದಾಯ ಬರ್ತಾ ಇತ್ತು. ಆದರೆ ಆ ಮೂಢನಂಬಿಕೆಗಳಿಂದ ಕೂಡಿರ್ತಕ್ಕಂಥ ಆ ಜಾಹೀರಾತುಗಳನ್ನು, ಜ್ಯೋತಿಷಿಗಳನ್ನು ಇವ್ಯಾವನ್ನೂ ಕೂಡ ನಾವು ಬಸವ ಟಿ ವಿಯಿಂದ ಪ್ರಸಾರ ಮಾಡಲಿಲ್ಲ. ಹೀಗಾಗಿ ನಮಗೆ ಅನೇಕ ಆರ್ಥಿಕ ಸಂಕಷ್ಟಗಳು ಎದುರಾದ್ರೂ ಸಹ ನಾವು ಸತ್ಯದ ದಾರಿಯಲ್ಲಿ ಸತ್ಯದ ಮಾರ್ಗವನ್ನು ಹಿಡಿದು ನಾವು ಶರಣರ ತತ್ವಗಳಿಗೆ ಎಲ್ಲೂ ಅಪಚಾರವಾಗದಂತೆ ಬಹಳ ಗಟ್ಟಿತನದಿಂದ ನಾವು ನಡೀತಾ ಇದ್ದೀವಿ ಅನ್ನುವಂತಹ ಪ್ರಾಮಾಣಿಕತೆ ನಮ್ಮಲ್ಲಿ ಇದೆ. ಈಗ ನಮ್ಮ ಬಸವ ಟಿ ವಿಯಲ್ಲಿ ಒಂದು ಈವರೆಗೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಏನು ರೆಕಾರ್ಡಿಂಗ್ ಮಾಡಿ ಇಟ್ಟಿದ್ದೀವಿ. ಬಸವ ಧರ್ಮದ ಬ ವಚನ ತತ್ವದ, ವಚನ ಸಿದ್ಧಾಂತದ, ವಚನ ಸಾಹಿತ್ಯದ ಕಾರ್ಯಕ್ರಮಗಳನ್ನು ನಾವು ಈಗೇನು ಶೂಟಿಂಗ್ ಮುಖಾಂತರ ಮಾಡಿಟ್ಟಿದ್ದೀವಿ, ಅದು ಸುಮಾರು ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಈ ಕಾರ್ಯಕ್ರಮಗಳು ನಮ್ಮ ಬಸವ ಧರ್ಮದ ಅತಿದೊಡ್ಡ ಆಸ್ತಿ ಆಗೋದರಲ್ಲಿ ಸಂಶಯ ಇಲ್ಲ. ಇದರಲ್ಲಿ ವಚನ ಗಾಯನ ಇದೆ, ನೃತ್ಯ ಇದೆ, ನಾಟಕಗಳಿದ್ದಾವೆ, ರೂಪಕಗಳಿದ್ದಾವೆ, ಸೀರಿಯಲ್ಗಳಿದ್ದಾವೆ, ಶರಣರ ಕ್ಷೇತ್ರ ದರ್ಶನಗಳಿದ್ದಾವೆ, ಚರ್ಚೆಗಳಿದ್ದಾವೆ. ಹೀಗೆ ಅನೇಕ ಪ್ರಕಾರಗಳಲ್ಲಿ ನಾವು ಈವರೆಗೆ ವಚನ ವಚನ ಸಾಹಿತ್ಯವನ್ನು, ವಚನ ಸಿದ್ಧಾಂತವನ್ನು ನಾವು ಏನು ರೆಕಾರ್ಡಿಂಗ್ ಮಾಡಿದ್ದೀವಿ, ಅದು ಕೋಟ್ಯಾಂತರ ಬೆಲೆ ಬಾಳುವಂತಹ ಆಸ್ತಿಯಾಗಿ ಇವತ್ತು ನಮಗೆ ಈ ಸಮಾಜಕ್ಕೆ, ಬಸವ ಸಮಾಜಕ್ಕೆ ನಾವು ಉಳ್ಕೊಳ್ತಾ ಇದೆ ಅಂತಕ್ಕಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಬೀಳ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಮರಾಠಿಯಲ್ಲಿ ಮತ್ತು ಹಿಂದಿಯಲ್ಲಿ ಎರಡು ಗಂಟೆಗಳ ಕಾಲ ಪ್ರೋಗ್ರಾಮ್ ಕೊಡಬೇಕು. ಯಾಕೆ ಅಂತಂದರೆ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರ, ಆ ಮಹಾರಾಷ್ಟ್ರದಲ್ಲಿ ನಾನು ಹೋಗಿ ಅಲ್ಲಿ ನೋಡಿದಾಗ ಸುಮಾರು ಒಂದು ಕೋಟಿಗೂ ಅಂತ ಹೆಚ್ಚು ಬಸವ ಭಕ್ತರು ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಎಲ್ಲ ಕಡೆ, ತಮಿಳುನಾಡು, ಹೀಗೆ ಎಲ್ಲ ಕಡೆಯೂ ಕೂಡ ಬಸವ ಭಕ್ತರು ಇರ್ತಕ್ಕಂಥದ್ದನ್ನು ನಾವು ನಾನು ಮನೆಗಂಡಿದ್ದೇನೆ. ಆದ್ದರಿಂದ ನಾವು ಎರಡನೇ ಕ ಹಂತ ಅನ್ನುವ ರೀತಿಯಲ್ಲಿ, ಕನ್ನಡದ ಚಾನಲ್ ನಂತರ ಎರಡನೇ ಹಂತ ಅನ್ನುವ ರೀತಿಯಲ್ಲಿ ಮರಾಠಿ ಮತ್ತು ಹಿಂದಿಯಲ್ಲಿ ಪ್ರತಿದಿನ ಎರಡು ಗಂಟೆಗಳ ಕಾಲ ಕಾರ್ಯಕ್ರಮಗಳನ್ನು ಕೊಡೋದ್ರ ಮುಖಾಂತರ ನಾವು ಬಸವ ತತ್ವವನ್ನು ಇಡೀ ಜಗತ್ತಿಗೆ, ಇಡೀ ದೇಶಕ್ಕೆ ತಲುಪಿಸುವಂತಹ ಕಾರ್ಯದಲ್ಲಿ ಒಂದು ಯಶಸ್ಸು ಆಗಬೇಕು ಅನ್ನುವಂತಹ ಮುಂದಾಲೋಚನೆಯನ್ನು ನಾವು ಇಟ್ಕೊಂಡಿದ್ದೀವಿ. ಈಗಾಗಲೇ ಮರಾಠಿಯಲ್ಲಿ ಒಂದಷ್ಟು ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಪ್ರಾರಂಭವನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಮತ್ತು ನಮ್ಮ ಈ ಬಸವ ಟಿ ವಿಯ ಬೆನ್ನೆಲುಬು ಅಂತಂತಂದರೆ ನಮಗೆ ದಾಸೋಹಿಗಳು. ಅನೇಕ ಜನ ಬಸವ ಧರ್ಮದ ಬಹಳ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ, ನಿಷ್ಠಾವಂತ ದಾಸೋಹ ಮನೆತನಗಳಿದ್ದಾವೆ, ಗುರುವರ್ಗದವರು ಇದ್ದಾರೆ, ಮಠಾಧೀಶರಿದ್ದಾರೆ. ಇವರೆಲ್ಲರೂ ಸಹ ಇವರೆಲ್ಲರ ಆಶೀರ್ವಾದದಿಂದ, ಇವರೆಲ್ಲರ ಒಂದು ಸಹಕಾರದಿಂದ BASAVA TV ಬಹಳ ಅಭಿವೃದ್ಧಿಯ ಪಥದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ರೀತಿ ನಾವು ಈ ನಮ್ಮ ದಾಸೋಹಿಗಳ ಸಹಕಾರದಿಂದ ನಡೀತಾ ಇರತಕ್ಕಂಥ ಈ ಬಸವ ಟಿ ವಿಗೆ ಮತ್ತಷ್ಟು ಜನ ಕೈ ಜೋಡಿಸಿ ಏನು ನಾವೊಂದು ಹೊಸದಾಗಿ ಒಂದು ಯೋಜನೆಯನ್ನು ನಾವು ಮಾಡಿದ್ದೀವಿ, ಮಾಸಿಕ ದಾಸೋಹ ಯೋಜನೆ ಅಂಥೇಳಿ. ಆ ಮಾಸಿಕ ದಾಸೋಹ ಯೋಜನೆಗೆ ತಾವೆಲ್ಲರೂ ಕೈ ಜೋಡಿಸಿ ಮತ್ತು ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗುರುವರ್ಯರು, ನಮ್ಮ ಅತಿಥಿ ಗಣ್ಯರು ಎಲ್ಲರೂ ಸಹ ಕೈ ಜೋಡಿಸಿ ಈ ಮಾಸಿಕ ದಾಸೋಹ ಯೋಜನೆ ಅಂತ ನಾವು ಏನು ಮಾಡಿದ್ದೀವಿ ಅದಕ್ಕೆಲ್ಲ ತಾವುಗಳು ಬೆಂಬಲ ಕೊಟ್ಟು ಸದಸ್ಯರಾದರೆ ನಮಗೆ ಮತ್ತಷ್ಟು ಆರ್ಥಿಕ ಶಕ್ತಿ ಬರ್ತದೆ. ಅದರಿಂದ ಇನ್ನೂ ಹೆಚ್ಚು ಶರಣರ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಿಕ್ಕೆ ನಮಗೆ ಸಹಾಯ ಆಗುತ್ತೆ. ನಾವು ಇದುವರೆಗೂ ಮಾಡಿರ್ತಕ್ಕಂಥದ್ದು ಕೇವಲ ಒಂದು ಮೂವತ್ತೈದು ಪರ್ಸೆಂಟು ಅಷ್ಟೇ ಸಾಧನೆ, ಇನ್ನು ಮಾಡಬೇಕಾದಂಥದ್ದು ಬೇಕಾದಷ್ಟಿದೆ. ಅಜ್ಞಾತ ಶರಣರ ಎಲ್ಲ ವಚನಗಳನ್ನು ವಚನ ಗಾಯನ ಮತ್ತು ನೃತ್ಯಕ್ಕೆ ನಾವು ಅವನ್ನು ನಾವು ಅಳವಡಿಸ್ಬೇಕಾಗಿದೆ. ಆ ಅಜ್ಞಾತ ಶರಣರ ವಚನಗಳನ್ನು ಚರ್ಚೆ ಮಾಡಬೇಕಾಗಿದೆ, ಅವುಗಳನ್ನು ಪ್ರವಚನಗಳನ್ನಾಗಿ ಮಾಡಿಸ್ಬೇಕಾಗಿದೆ. ಅವರ ಕ್ಷೇತ್ರಗಳನ್ನು ನಾವು ಹೋಗಿ ಶೂಟಿಂಗ್ ಮಾಡ್ಕೊಂಡು ಬಂದು ಜನಗಳಿಗೆ ಕೊಡಬೇಕಾಗಿದೆ. ನಾವು ಮಾಡಬೇಕಾದ ಕೆಲಸ ಇನ್ನು ಎಂಬತ್ತು ಪರ್ಸೆಂಟ್ ಕೆಲಸ ಬಾಕಿ ಇದೆ. ನಾವು ಇವಾಗ ಕೇವಲ ಇಪ್ಪತ್ತು ಪರ್ಸೆಂಟ್ ಕೆಲಸ ಅಷ್ಟೇ ನಾವು ಮಾಡಿರ್ತಕ್ಕಂಥದ್ದು. ಈ ಎಲ್ಲ ಗುರಿಯನ್ನು ನಾವು ಸಾಧಿಸಲಿಕ್ಕೆ ನಮ್ಮ ದಾಸೋಹಿಗಳ ಪ್ರೋತ್ಸಾಹ ನಮಗೆ ಬೇಕು. ತಾವೆಲ್ಲರೂ ಮಾಸಿಕ ದಾಸೋಹ ಯೋಜನೆಗೆ ಕೈ ಜೋಡಿಸಿ ತಮ್ಮ ಕೈಲಾದಷ್ಟು ಈ ಬಸವವಾಹಿನಿಯ ಅಭಿವೃದ್ಧಿಗೋಸ್ಕರ, ಬಸವವಾಹಿನಿ ಇನ್ನೂ ಹೆಚ್ಚು ಬೆಳೀಲಿ, ಎಲ್ಲ ಶರಣರ ತತ್ವ ಸಿದ್ಧಾಂತಗಳನ್ನು ಜಗತ್ತಿಗೆ ತಲುಪಿಸುವಂಥ ಕೆಲಸವನ್ನು ಈ BASAVA TV ಮಾಡಲಿ ಅಂತ ಹೇಳಿ ನೀವೆಲ್ಲ ಆಶೀರ್ವಾದ ಮಾಡಿ ನಮ್ಮೊಂದಿಗೆ ನೀವೆಲ್ಲ ಕೈ ಜೋಡಿಸಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ನಾವು ಈ ಅಜ್ಞಾತ ಶರಣರ ಈವರೆಗೆ ಬೆಳಕಿಗೆ ಬರದೇ ಇರತಕ್ಕಂಥ ಎಲ್ಲ ಶರಣರ ವಚನಗಳನ್ನು ನಾವು ಜನಗಳಿಗೆ ತಲುಪಿಸುವುದರ ಮುಖಾಂತರ ಅನೇಕ ಪುಸ್ತಕಗಳನ್ನು ಸಹ ನಾವು ಪ್ರಕಟಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಪುಸ್ತಕಗಳು ಅಂತಂದರೆ ಜನಗಳಿಗೆ ಕೈಗೆಟುಕುವ ರೀತಿಯಲ್ಲಿ ವಿಷಯವಾರು ಎಲ್ಲ ಶರಣರ ವಚನಗಳನ್ನು ವಿಂಗಡಿಸಿ ವಿಷಯವಾರು ಸಂಗ್ರಹಿಸಿ ಅವುಗಳನ್ನು ಒಂದು ಧರ್ಮ ಗ್ರಂಥದ ರೂಪದಲ್ಲಿ ನಾವು ಕೊಡಬೇಕು ಜನಗಳಿಗೆ ಅನ್ನುವಂತಹ ಅತಿದೊಡ್ಡ ಸಂಕಲ್ಪವನ್ನು ನಾವು ಮಾಡಿಕೊಂಡಿದ್ದೀವಿ. ದೂರದರ್ಶನ ಮತ್ತು ಈ ಪ್ರಿಂಟ್ ಮೀಡಿಯಾಗಳು ಇವೆಲ್ಲದರ ಮುಖಾಂತರನೂ ಕೂಡ ನಾವು ಅಂತಹ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೇ ಆದರೆ ಈ ಧರ್ಮ ಬಹಳ ಯಶಸ್ವಿಯಾಗಿ ಜನಗಳಿಗೆ ತಲುಪುತ್ತೆ. ಎಲೆಕ್ಟ್ರಾನಿಕ್ ಮೀಡಿಯಾ ಅಥವಾ ಏನು ದೃಶ್ಯ ಮಾಧ್ಯಮ ಅಂತ ನಾವು ಹೇಳ್ತೀವಿ, ಈ ದೃಶ್ಯ ಮಾಧ್ಯಮ ಅತ್ಯಂತ ಪ್ರಭಾವಿ ಮಾಧ್ಯಮ ಆಗಿರೋದ್ರಿಂದ ಕ್ಷಣ ಮಾತ್ರದಲ್ಲಿ ಕೋಟ್ಯಾಂತರ ಜನಗಳಿಗೆ ತಲುಪುವಂತಹ ಈ ಒಂದು ಮಾಧ್ಯಮ ಆಗಿರೋದ್ರಿಂದ ಈ ಇಂದಿನ ಈ ದಿನಮಾನದ ಈ ಡಿಜಿಟಲ್ ಯುಗದ ಈ ದೃಶ್ಯ ಮಾಧ್ಯಮವನ್ನು ಸದ್ಬಳಕೆ ಮಾಡ್ಕೊಳ್ಳೋದ್ರ ಮುಖಾಂತರ ಧರ್ಮ ಪ್ರಚಾರ ಮಾಡೋಣ, ಧರ್ಮ ತತ್ವಗಳನ್ನು ಸಿದ್ಧಾಂತಗಳನ್ನು ಜಗತ್ತಿಗೆ ಕೊಡೋಣ. ನಮ್ಮೊಂದಿಗೆ ತಾವೆಲ್ಲರೂ ಇರ್ತೀರಾ ಅಂತ ಹೇಳಿ ಭಾವಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶರಣು ಶರಣಾರ್ಥಿಗಳು.
ಶ್ರೀ ಬಸವ ಟಿವಿಯ ಆರು ವರ್ಷಗಳ ಸಾಧನೆಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳು. ಎರಡು ಸಾವಿರದ ಹದಿನೇಳರಲ್ಲಿ ಬಸವ ಸಮಿತಿ ಬೆಂಗಳೂರುರವರಿಂದ ಬಸವಭೂಷಣ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ರಮಣಶ್ರೀ ಪ್ರತಿಷ್ಠಾನ ಬೆಂಗಳೂರುರವರಿಂದ ರಮಣಶ್ರೀ ಶರಣ ಉತ್ತೇಜನ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಡೆಯೂರು ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ ಗದಗ ಡಂಬಳರವರಿಂದ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂತಾರಾಷ್ಟ್ರೀಯ ಲಿಂಗಾಯತ ಧರ್ಮ ಕೇಂದ್ರ ಮತ್ತು ಅಖಿಲ ಭಾರತ ಲಿಂಗವಂತ ಹರಳಯ್ಯ ಪೀಠ ಬಸವ ಕಲ್ಯಾಣರವರಿಂದ ಶರಣ ವಿಜಯ ರಾಷ್ಟ್ರೀಯ ಪುರಸ್ಕಾರ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶ್ರೀ ಕೋಲಾ ಶಾಂತೇಶ್ವರ ವಿರಕ್ತ ಮಠ ಅರಸೀಕೆರೆರವರಿಂದ ಬಸವಗುರು ಕಿರಣ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನುಭವ ಮಂಟಪ ಟ್ರಸ್ಟ್ ಬಸವ ಕಲ್ಯಾಣ ಬೀದರ್ ಜಿಲ್ಲೆರವರಿಂದ ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠ ಹುಲಸೂರವರಿಂದ ಜಗದ್ಗುರು ಅಲ್ಲಮ ಪ್ರಭುದೇವರ ಪ್ರಶಸ್ತಿ ಲಭಿಸಿದೆ. ಹೀಗೆ ಹಲವಾರು ಮಠಗಳು, ಬಸವಪರ ಸಂಘ ಸಂಸ್ಥೆಗಳು ಬಸವ ಟಿವಿಯ ಬಸವ ತತ್ವ ಪ್ರಚಾರದ ಕಾರ್ಯವನ್ನು ಪ್ರಶಂಸಿಸಿ ಇನ್ನು ಹಲವಾರು ಪ್ರಶಸ್ತಿಗಳನ್ನ ನೀಡಿರುತ್ತಾರೆ.